Praise Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ದಿನದಂದು ಕರ್ಮೆಲ್ ಬೆಟ್ಟ ಎಂಬ ವಾಕ್ಯವನ್ನು ಧ್ಯಾನಿಸುವರಾಗಿದೆ. ಅದಕ್ಕೂ ಮುಂಚೆ ಚಿಕ್ಕ ಪ್ರಾರ್ಥನೆ. ಪ್ರೀತಿ ಸ್ವರೂಪನಾಗಿರುವ ತಂದೆಯಾದ ದೇವರೇ, ನಿಮಗೆ ಕೋಟಿ ಕೋಟಿ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೀನಿ. ನಿನ್ನ ಮಕ್ಕಳ ಹೃದಯದಲ್ಲಿ ನೀವು ಅಪ್ಪ ಮಾತಾಡಬೇಕಾಗಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ ತಂದೆಗೆ, ಆಮೇಲೆ. ಕರ್ಮೆಲ್ ಬೆಟ್ಟ, ಪ್ರಸಂಗಿ ಏಳನೇ ಅಧ್ಯಾಯ ಐದನೇ ವಾಕ್ಯ, ನಿನ್ನ ಶಿರಸ್ಸು ಕರ್ಮೇಲ್ ಬೆಟ್ಟದಂತೆ ಗಂಭೀರ, ನಿನ್ನ ತಲೆಯ ಕೂದಲು ಧೂಮ್ರವರ್ಣವು, ರಾಜನು ಅದರ ತೆಕ್ಕೆ ತೆಕ್ಕೆಗಳಲ್ಲಿ ಕಟ್ಟು ಬಿದ್ದಿದ್ದಾನೆ. ಕರ್ಮೇಲ್ ಎಂದರೆ ಫಲಭರಿತ ತೋಟ ಎಂದು ಅರ್ಥ. ಕರ್ಮೇಲ್ ಬೆಟ್ಟದಲ್ಲಿ ಏಲಿಯಾ, ಏಲಿಷಾ ಎಂಬ ಪ್ರವಾದಿಗಳು ಅಲ್ಲಿ ಇದ್ದರು. ಕರ್ಮೇಲ್ ಪ್ರವಾದಿಗಳಲ್ಲಿ ರೂಪಿಸುವ ಸ್ಥಳ. ಪ್ರವಾದಿಗಳ ಮಕ್ಕಳಿಗೂ ಸಹ ಪಾಠಶಾಲೆಯಂತೆ ಇದ್ದಿತು. ಕರ್ಮೇಲ್ ಎಂದು ಹೇಳುವಾಗ ಎರಡು ಕಾರ್ಯಗಳಲ್ಲಿ ಅದು ಛಾಯೆಯಾಗಿದೆ. ಒಂದು ಆತ್ಮನ ವರಗಳು, ಎರಡು ಆತ್ಮನ ಫಲಗಳು. ಎರಡು ಆತ್ಮನಾದಾತನಿಂದಲೇ ಬರುವುದು. ಕೆಲವರು ವರಗಳಿಗಾಗಿ ಅನೇಕ ತಿಂಗಳುಗಳು ಉಪವಾಸವಿದ್ದು ಪ್ರಾರ್ಥಿಸುತ್ತಾರೆ, ಆದರೆ ಆತ್ಮನ ಫಲಗಳನ್ನು ಬಿಟ್ಟು ಬಿಡುತ್ತಾರೆ. ಇದರಿಂದಾಗಿ ಅವರು ಅನೇಕರಿಗೆ ತೊಡಕು ಉಂಟು ಮಾಡುವವರಾಗಿ ಬಿಡುತ್ತಾರೆ. ಆತ್ಮನ ವರಗಳು ನಿಮ್ಮ ಸೇವೆಯನ್ನು ವೃದ್ಧಿಪಡಿಸುವುದು. ಆತ್ಮನ ಫಲಗಳು ನಿಮ್ಮ ವೈಯಕ್ತಿಕ ಜೀವಿತದಲ್ಲಿ ದೈವಿಕ ಗುಣಾತಿಶಯಗಳನ್ನು ತರುವುದು. ಕ್ರಿಸ್ತನಲ್ಲಿರುವ ಸ್ವಭಾವಗಳನ್ನು, ಆತನಲ್ಲಿರುವ ಗುಣಗಳನ್ನೆಲ್ಲ ನಿಮ್ಮಲ್ಲಿ ಪ್ರಕಟಗೊಳಿಸುವುದು. ಹಳೆಯ ಒಡಂಬಡಿಕೆಯಲ್ಲಿ ಮಹಾಯಾಜಕನ ವಸ್ತ್ರವನ್ನು ಕುರಿತು ಯೆಹೋವನು ಹೇಳುವಾಗ, ಆ ವಸ್ತ್ರದ ಅಂಚಿನಲ್ಲೆಲ್ಲ ಬಂಗಾರದ ಮಣಿಗಳು, ದಾಳಿಂಬೆ ಹಣ್ಣುಗಳು ಒಂದಾದ ಮೇಲೆ ಒಂದರಂತೆ ತೂಗಾಡಬೇಕೆಂದು ಹೇಳಿದನು. ಮಣಿ ಎನ್ನುವುದು ಆತ್ಮನ ವರಗಳಿಗೆ, ದಾಳಿಂಬೆ ಹಣ್ಣು ಆತ್ಮನ ಫಲಗಳನ್ನು ಸೂಚಿಸುತ್ತದೆ. ಇಂದು ನಾವು ಕರ್ತನ ಯಾಜಕರಾಗಿದ್ದೇವೆ. ಪ್ರಕಟಣೆ ಒಂದು ಆರನೇ ವಾಕ್ಯ ಹೇಳುವುದಾಗಿದೆ. ಆದುದರಿಂದ ನಮ್ಮ ಜೀವಿತದಲ್ಲಿ ಆತ್ಮನ ವರಗಳು ಕಾಣಲ್ಪಡಬೇಕು, ಆತ್ಮನ ಫಲಗಳು ಕಾಣಲ್ಪಡಬೇಕು. ಕರ್ ಕರ್ತನು ಕರ್ಮೆಲ್ ಬೆಟ್ಟವನ್ನು ಕಂಡು ಸಂತೋಷಪಡಿಸುತ್ತಾನೆ.
ಪರ ಫಲವತ್ತಾದ ಭೂಮಿಯ ಮಧ್ಯದಲ್ಲಿನ ಕಾಡಿನೊಳಗೆ ಪ್ರತ್ಯೇಕವಾಗಿ ತಂಗುವ ನಿನ್ನ ಜನರನ್ನು, ನಿನ್ನ ಸ್ವಾಸ್ತ್ಯವಾದ ಹಿಂಡನ್ನು ನಿನ್ನ ಕೋಲಿನಿಂದ ಮೇಯಿಸಿ ಮೇಯಲಿ. ಮೀಕಾ ಏಳು ಹದಿನಾಲ್ಕು ಎಂದು ಹೇಳಲ್ಪಟ್ಟಿದೆ. ಕರ್ಮೇಲ್ನಂತೆ ಕರ್ತನು ನಿಮ್ಮ ಆತ್ಮಿಕ ಜೀವಿತವನ್ನು ಆಶೀರ್ವದಿಸಲಿ. ಯೆಶಾಯ ಮೂವತ್ತೈದು ಎರಡನೇ ವಾಕ್ಯ, ಅದು ಸಮೃದ್ಧಿಯಾಗಿ ಹೂ ಬಿಟ್ಟು ಉತ್ಸಾಹ ಧ್ವನಿ ಮಾಡುವಷ್ಟು ಉಲ್ಲಾಸಿಸುವುದು. ಲೆಬನೋನಿನ ಮಹಿಮೆಯು ಕರ್ಮೇಲಿನ ಮತ್ತು ರಾ ಶಾರೋನಿನ ವೈಭವವು ಅದಕ್ಕೆ ದೊರೆಯುವು ಎಂದು ಹೇಳುವುದಾಗಿದೆ. ಆಮೇನ್. Praise the Lord.